ಹಾಯ್ ಹಲೋ ಎಲ್ರಿಗೂ, welcome to my channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು oily skin care ರೂಟೀನಲ್ಲಿ ನಾವು ಯಾವ್ಯಾವ ರೀತಿ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡಬಹುದು ಅಂತ, ಆ್ಯಂಡ್ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಪ್ರಕಾರ ನಾನು ಯಾವುದೆಲ್ಲ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡ್ತೀನಿ, ತುಂಬ ಅಫೋರ್ಡಬಲ್ ಇದೆ ಆ್ಯಂಡ್ ತುಂಬ ಗುಡ್ ರಿಸಲ್ಟ್ ಸಿಗುತ್ತೆ. ನಿಮ್ಮ ಒಂದು ಹೆಲ್ತಿ oily skin care ರೂಟೀನಲ್ಲಿ ಈ ಪ್ರಾಡಕ್ಟ್ಸ್ಗಳನ್ನ ಖಂಡಿತವಾಗ್ಲೂ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ನಿಮ್ಮ ಒಂದು ಸ್ಕಿನ್ ಅಂತಲೇ ಹೇಳ್ಬೋದು. oily skin ಇರೋರಿಗೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಯಾವ ರೀತಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಇರೋವಂತಹ ಒಂದು ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡಬೇಕು ಅಂತ. ಸೊ ಸಮ್ಟೈಮ್ಸ್ ಬೇರೆ ರೀತಿ ಪ್ರಾಡಕ್ಟ್ಸ್ಗಳನ್ನ ಇಂಗ್ರೀಡಿಯೆಂಟ್ಸ್ ಇರೋದನ್ನ ಯೂಸ್ ಮಾಡಿ ಬ್ರೇಕ್ಔಟ್ಸ್ ಮಾಡ್ಕೊಳ್ತೀವಿ, ಅದರಿಂದ ತುಂಬ ರೀತಿಯ ಹಲವಾರು ಇಶ್ಯೂಸ್ ಬರುತ್ತೆ ನಮ್ಮ ಸ್ಕಿನ್ನಲ್ಲಿ. ಸೊ ಹಾಗಾಗಿ ನನ್ನ ಒಂದು personal and effective oily skin care ಒಂದು ಅಫೋರ್ಡಬಲ್ ಪ್ರಾಡಕ್ಟ್ಸ್ ಅಂತಲೇ ಹೇಳ್ಬೋದು. ಸೊ ತುಂಬ ಜನಕ್ಕೆ ಯೂಸ್ ಆದರೂ ಆಗುತ್ತೆ ಅಂತ ಇವತ್ತಿನ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನಾನು ಇದೇ ದಿನ ಮಾರ್ನಿಂಗ್ ಟೈಮಲ್ಲಿ ಯಾವ ರೀತಿ ಸ್ಕಿನ್ ಕೇರ್ ರುಟೀನ್ ಇರಬೇಕು ಅಂತ ಹಾಕಿದ್ದೀನಿ ವಿಡಿಯೋನ, ಬೇಕಾದರೆ ನೀವು ಚೆಕ್ ಮಾಡ್ಬೋದು, ನಾನು ಮೇಲ್ಗಡೆ ಕೊಟ್ಟಿರ್ತೀನಿ. ಸೊ ಆ್ಯಂಡ್ then ಆ ವಿಡಿಯೋದಲ್ಲಿ ಇನ್ ಕೇಸ್ ಯಾರಿಗಾದರೂ ಬೇಕಿದ್ದರೆ ಕಾಮೆಂಟಲ್ಲಿ ಕೇಳಿ, ನಾನು ಪ್ರಾಡಕ್ಟ್ಸ್ಗಳನ್ನ ಸಜೆಸ್ಟ್ ಮಾಡ್ತೀನಿ, ನನ್ನ ಪರ್ಸ್ನಲ್ ಯೂಸ್ ಮಾಡ್ತಿರೋವಂಥದ್ದು ಆಯಿಲ್ ಸ್ಕಿನ್ ಕೇರ್ ರೂಟೀನಲ್ಲಿ ಅಂತ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ತುಂಬ ಜನಕ್ಕೆ ಗೊತ್ತಿರಲ್ಲ ಅಲ್ವಾ, ಸೊ ಅಂಥವ್ರಿಗೆ ಯೂಸ್ ಆಗಲಿ ಅಂತ. ನಾನು ಎಸ್ಪೆಷಲಿ ನಾನು ತುಂಬ ಅಫೋರ್ಡಬಲಲ್ಲೇ ಹುಡುಕ್ತೀನಿ. ಸ್ಕಿನ್ ಕೇರ್ಗೆ ಅಥವಾ ಹೇರ್ ಕೇರ್ಗೆಲ್ಲನೂ ತುಂಬ ಹೈ ಬ್ರ್ಯಾಂಡ್ ಅಥವಾ ಮನಿ ವೇಸ್ಟ್ ಮಾಡೋವಂಥದ್ದು ನನಗಿಷ್ಟ ಆಗಲ್ಲ. ಎಸ್ಪೆಷಲಿ ನಾವು ಮಿಡಲ್ ಕ್ಲಾಸ್ ಅವರು ಆದಷ್ಟು ನಮ್ಮ ಸ್ಕಿನ್ನು ಹೆಲ್ತಿಯಾಗಿರಬೇಕು ಆ್ಯಂಡ್ ಅಫೋರ್ಡಬಲ್ಲು ಇರಬೇಕು. ಅದೇ ರೀತಿ ಇದನ್ನು ಚಾಯ್ಸ್ ಮಾಡಿದರೆ ಯಾವುದೇ ಪ್ರಾಡಕ್ಟ್ ಆದ್ರೂ ಅಷ್ಟೇ, ಹೈ ಎಂಡ್ ಆಗಲಿ ಅಥವಾ ಲೋ ಎಂಡ್ ಬಜೆಟ್ದಾಗಲಿ ಅದೇ ಒಂದು ಕೆಲಸನ ವರ್ಕ್ ಮಾಡುತ್ತೆ ನಮ್ಮ ಸ್ಕಿನ್ ಮೇಲೆ. ಸೊ ಹಾಗಾಗಿ ಹೈ ಎಂಡ್ ಪ್ರೀಮಿಯಂ ಪ್ರಾಡಕ್ಟ್ಸೇ ತೊಗೊಬೇಕು ಅಂತ ಏನಿಲ್ಲ. ಸೊ ಹಾಗಾಗಿ ನಾನು ಅಫೋರ್ಡಬಲಲ್ಲೇ ಸರ್ಚ್ ಮಾಡ್ತೀನಿ ಯೂಶ್ವಲಿ, ಸುಮ್ಮನೆ ಸ್ಕಿನ್ ಕೇರ್ಗೆಲ್ಲ ಏನಕ್ಕೆ ಜಾಸ್ತಿ ದುಡ್ಡು ಸುರಿಬೇಕು ಅಂತ. ಆ್ಯಂಡ್ ಇವತ್ತಿನ ವೀಡಿಯೋದಲ್ಲಿ ಒಂದು ಎಕ್ಸ್ಟ್ರಾ ಒಂದು ಬೆಸ್ಟ್ oily skin ಅವ್ರಿಗೆ ಒಂದು ಶೀಟ್ ಮಾಸ್ಕ್ನ ನಾನು ಸಜೆಸ್ಟ್ ಮಾಡ್ತೀನಿ. ಖಂಡಿತವಾಗ್ಲೂ ಒಂದು ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ನಾನು ಸಹ ತುಂಬ ಸಲ ಟ್ರೈ ಮಾಡಿದ್ದೀನಿ. ಆ ಒಂದು ಶೀಟ್ ಮಾಸ್ಕ್ ಬಗ್ಗೆನೂ ತಿಳ್ಕೊಬೇಕು ಅಂತಂದರೆ ನೀವು ವಿಡಿಯೋನ ಕೊನೆ ತನಕ ನೋಡಬೇಕು, ತುಂಬಾ ಗುಡ್ ರಿಸಲ್ಟ್ ಸಿಗುತ್ತೆ. And up to seven days ತನಕ ನಿಮ್ಮ ಸ್ಕಿನ್ ಹೈಡ್ರೇಟ್ ಆಗಿ ಒಂದು ಸ್ಮೂತ್ ಆ್ಯಂಡ್ ತುಂಬ ಚೆನ್ನಾಗಿ ನಿಮ್ಮ ಒಂದು ಸ್ಕಿನ್ ಗ್ಲೋ ಅಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ವಿಡಿಯೋನ ಕೊನೆ ತನಕ ನೋಡಿ ಅಂತ ನಾನು ಹೇಳ್ತೀನಿ. ಸೊ ಬನ್ನಿ, let's get started this video. ಮೇಯ್ನಾಗಿ ಬಂದುಬಿಟ್ಟು first step is cleansing is must and should. ನೀವು ಏನೇ ಸ್ಕಿನ್ ಟೈಪ್ ಆಗಲಿ ಕ್ಲೆನ್ಸ್ ಮಾಡೋವಂಥದ್ದು ತುಂಬಾ ಮುಖ್ಯ. ಹೊರ್ಗಡೆ ಎಲ್ಲ ಓಡಾಡ್ತಾ ಇರ್ತೀರಾ, ತುಂಬ ಡರ್ಟ್ ಇರುತ್ತೆ ಅಥವಾ ಎಕ್ಸೆಸ್ ಆಯಿಲ್ ಪ್ರೊಡ್ಯೂಸ್ ಆಗಿರುತ್ತೆ. ಸೊ ಅದೆಲ್ಲನೂ ಕ್ಲೀನಾಗಿ ನಮ್ಮ ಫೇಸಿಂದ ಹೋಗಬೇಕು ಅಂದರೆ ಕ್ಲೆನ್ಸ್ ಮಾಡಬೇಕು. ಆರ್ ಎನಿಥಿಂಗ್ ಫೇಸ್ ವಾಶ್ ಅಂತ is nothing but cleansing is nothing but face wash. So ನಾನು ಪರ್ಸ್ನಲಿ ನನ್ನ ಒಂದು ಆಯಿಲಿ ಸ್ಕಿನ್ಗೆ ನಾನು ಯಾವ ಫೇಸ್ ವಾಶ್ ಯೂಸ್ ಮಾಡ್ತೀನಿ ಅಂದರೆ ತುಂಬ ಸಲ ವೀಡಿಯೋ ಮಾಡಿದ್ದೀನಿ ಫೇಸ್ ವಾಶ್ ಬಗ್ಗೆನೇ. ಆ್ಯಂಡ್ ಇದು ಬಂದ್ಬಿಟ್ಟು ಎಲ್ರಿಗೂ ಚೆನ್ನಾಗಿ ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಮ್ಯಾಚ್ ಆಗುತ್ತೆ. ನಾನು ಪರ್ಸ್ನಲಿ ಆ್ಯಂಡ್ ಮೋಸ್ಟ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದು ಬಂದುಬಿಟ್ಟು ಸಿಂಪಲ್ ಅವ್ರದ್ದು ರಿಫ್ರೆಶಿಂಗ್ ಫೇಶಿಯಲ್ ವಾಶ್ ಅಂತ. ನೀವು ಆನ್ಲೈನಲ್ಲಿ ಅಥವಾ ಔಟ್ ಔಟ್ಸೈಡ್ ಮಾರ್ಕೆಟ್ಗಳಲ್ಲಿ ಶಾಪ್ಗಳಲ್ಲಿ ಕೇಳಿದ್ರೆ ಸಿಕ್ಕೇ ಸಿಗುತ್ತೆ. ಸೊ ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಪ್ರಾಡಕ್ಟ್ಗಳದ್ದು ಫೋಟೋ ಹಾಕ್ತೀನಿ ಅಂತ ಹೇಳಿದ್ದೆ. ಸೊ ನಾನು ತೋರಿಸ್ತೀನಿ ನಿಮಗೆ ಈ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದು. ಇದು ಬಂದುಬಿಟ್ಟು ನೋಡಿ, ಸಿಂಪಲ್ ಅವ್ರದ್ದು ರಿಫ್ರೆಶಿಂಗ್ ಫೇಶಿಯಲ್ ವಾಶ್ ಅಂತ. ಇದು ತುಂಬ ಸ್ಮೂತ್ ಆ್ಯಂಡ್ ಫ್ರೆಶ್ ಸ್ಕಿನ್ ಕೊಡುತ್ತೆ ನಿಮಗೆ. ತುಂಬ ಚೆನ್ನಾಗಿದೆ, ನೀವು ಯೂಸ್ ಮಾಡಿ ನೋಡ್ಬೋದು. ಆ್ಯಂಡ್ ಇದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿರುತ್ತೆ, ನಾನ್ ಕಾಮೆಡೋಜೆನಿಕ್, ಈವನ್ ಸೆನ್ಸಿಟಿವ್ ಸ್ಕಿನ್ ಅವ್ರಿಗೂ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಆ್ಯಂಡ್ ಇದು ಬಂದುಬಿಟ್ಟು ಪೆಟಾ ವೆರಿಫೈಡ್. ಸೊ ಹಾಗಾಗಿ ಈ ಒಂದು ಕ್ಲೆನ್ಸರ್ನ ನಾನು ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ. ಇದು ನಂದು ಒಂದು ಬಂದುಬಿಟ್ಟು ಫೋರ್ತ್ ಟ್ಯೂಬ್ ಏನೋ ಪ್ಯಾಕೆಟ್ದು, ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ನೀವು ಆಫ್ಟರ್ ಫೇಸ್ ಕ್ಲೆನ್ಸ್ ಮಾಡಿದ ಮೇಲೆ ಎಷ್ಟು ಸಾಫ್ಟ್ ಆ್ಯಂಡ್ ಸ್ಮೂತ್ ಫೀಲ್ ಆಗುತ್ತೆ ಅಂದರೆ ತುಂಬ ಚೆನ್ನಾಗಿದೆ. ಇದನ್ನು ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ಇದೆಲ್ಲ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ. ನನ್ನ ಪ್ರೆಗ್ನೆನ್ಸಿ ಆಫ್ಟರಿಂದ ಇದನ್ನೇ ನಾನು ಯೂಸ್ ಮಾಡ್ತಿರೋದು. ಒಂದು ಸಲ ಟೆಸ್ಟ್ಗೆ ಅಂತ ತೊಗೊಂಡಿದ್ದೆ ಹೆಂಗಿರುತ್ತೆ ಅಂತ, ಅದಾದಮೇಲೆ ಫುಲ್ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಈ ಒಂದು ಪ್ರಾಡಕ್ಟ್ಗೆ. ಇದನ್ನು ನಾನು ಸಜೆಸ್ಟ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ and affordable. One ninety nine rupees ಏನೋ ಬೀಳುತ್ತೆ. ಇದು ಫಿಫ್ಟಿ ಎಮ್ ಎಲ್ ಬಂದುಬಿಟ್ಟು ಇದನ್ನು ನೀವು ಆರಾಮಾಗಿ ಒಂದು ಟೂ ತ್ರೀ ಮಂತ್ಸ್ ಯೂಸ್ ಮಾಡ್ಬೋದು, ಡೇ ಆ್ಯಂಡ್ ಈವ್ನಿಂಗ್ ಟೈಮಲ್ಲಿ. ಸೊ ಇದು ಬಂದುಬಿಟ್ಟು ಕ್ಲೆನ್ಸಿಂಗಿಗೆ ನಾನು ಯೂಸ್ ಮಾಡೋವಂಥದ್ದು. ಈ ಎಲ್ಲ ಒಂದು ಪ್ರಾಡಕ್ಟ್ಸ್ಗಳನ್ನ ನಾನು ಪರ್ಸ್ನಲಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ನಾನು ನಿಮಗೆ ಸಜೆಸ್ಟ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟು ಸ್ಟೆಪ್ ಬಂದುಬಿಟ್ಟು ಕ್ಲೆನ್ಸಿಂಗ್ ಆದಮೇಲೆ ಟೋನಿಂಗ್. ಸೊ ಟೋನರ್ ಯಾಕೆ ಯೂಸ್ ಮಾಡ್ತೀವಿ ಅನ್ನೋದು ಅಂತ ನಿಮಗೆ ಕ್ವಶನ್ ಇದ್ದರೆ, ನಮ್ಮ ಸ್ಕಿನ್ನಲ್ಲಿ ಎಸ್ಪೆಷಲ್ ಆಯಿಲ್ ಸ್ಕಿನ್ ಅವ್ರಿಗೆ ಓಪನ್ ಪೋರ್ಸ್ ತುಂಬ ಇರುತ್ತೆ. ಪೋರ್ಸ್ಗಳು ತುಂಬ ಓಪನ್ ಇದ್ದಾಗ oil secretion, excess oil produce ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ನಮ್ಮ ಪೋರ್ಸ್ನ ಟೈಟ್ ಮಾಡ್ಕೊಳ್ಬೇಕು. ಟೈಟ್ ಆದಾಗ ನಮಗೆ ಆಯಿಲ್ ಪ್ರೊಡಕ್ಷನ್ ಆಗೋದು ಸ್ಟಾಪ್ ಆಗುತ್ತೆ ಆ್ಯಂಡ್ ಡರ್ಟ್ ಇದ್ರೂ ಅಷ್ಟೇ. ಸೊ ಅದಕ್ಕೋಸ್ಕರ ಒಂದು ಪೋರ್ ಟೈಟನಿಂಗ್ ಏನು ಬಂದುಬಿಟ್ಟು ಟೋನರ್ ಯೂಸ್ ಮಾಡ್ತೀನಿ ನಾನು. ಅದು ಬಂದುಬಿಟ್ಟು ಬಯೋಟಿಕ್ ಬ್ರ್ಯಾಂಡ್ ಅವ್ರದ್ದು, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹೈಲಿ ರೆಕಮೆಂಡ್ ಮಾಡ್ತೀನಿ ನಾನು ಇದನ್ನು. ಇದನ್ನು ಅಷ್ಟೇ, ಇದು ನಾನು ಪ್ರೊಫೆಷನ್ಗೂ ಟೋನರಾಗಿ ಯೂಸ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ನಾನು ದೊಡ್ಡ ಬಾಟಲ್ ತೊಗೊಂಡಿದ್ದೀನಿ. ಇದು ಚಿಕ್ಕದು ಸಿಗುತ್ತೆ ಅನಿಸುತ್ತೆ, ನೀವು ಬೇಕಾದರೆ ಕೇಳಿ ನೋಡಿ. ಇದು ಬಂದುಬಿಟ್ಟು ಬಯೋಟಿಕ್ ಅವ್ರದ್ದು cucumber pore tightening refreshing toner ಅಂತ. ಇದು for normal to oily skin ಅವ್ರಿಗೆ ಇದೆ. ಇನ್ ಕೇಸ್ ನೀವು ನಾರ್ಮಲ್ ಸ್ಕಿನ್ ಇರೋರು ಸಹ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಆ್ಯಂಡ್ ಸ್ಮೆಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ. ಕುಕುಂಬರ್ನ ನೀವು ಡೈಲಿ ರುಟೀನಲ್ಲಿ ಇಂಟೇಕ್ ಅಂದರೆ ತಿನ್ಬೋದು ಆ್ಯಂಡ್ ನಿಮ್ಮ ಫೇಸ್ಗೂ ಅಪ್ಲೈ ಮಾಡ್ಬೋದು. ಬಟ್ ಈ ಟೋನರ್ is awesome ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿದೆ, ನೀವು ಟ್ರೈ ಮಾಡಿ ಒಂದು ಸತಿ ನೋಡಿ. ನನಗಂತೂ ತುಂಬ ಇಷ್ಟ. Biotique is my best brand ಅಂತ ಹೇಳ್ಬೋದು. ಸೊ ಈ ಒಂದು ಟೋನರ್ನ ನಾನು ಯೂಸ್ ಮಾಡ್ತೀನಿ. ಸೊ then next third ಬಂದುಬಿಟ್ಟು ಮಾಯ್ಶ್ಚರೈಸೇಷನ್. ಅಂದರೆ ನಮ್ಮ ಸ್ಕಿನ್ಗೆ ಒಂದು ಹೈಡ್ರೇಷನ್ ಕೊಡುವಂಥದ್ದು ಅಥವಾ ಒಂದು ಮಾಯ್ಶ್ಚರ್ ಕೊಡುವಂಥದ್ದು. ನಮ್ಮ ಒಂದು ಸ್ಕಿನ್ ತುಂಬ ಹೆಲ್ತಿಯಾಗಿರೋದಕ್ಕೆ ಮಾಯ್ಶ್ಚರೈಸೇಷನ್ ಇದು ಮಸ್ಟ್ ಅಂತ ಹೇಳ್ಬೋದು. ನಾನು ಪರ್ಸ್ನಲಿ ಯೂಸ್ ಮಾಡೋವಂಥದ್ದು ನನ್ನ ಸ್ಕಿನ್ಗೆ ಬಂದುಬಿಟ್ಟು ಪಾಂಡ್ಸ್ ಅವ್ರದ್ದು ಸೂಪರ್ ಲೈಟ್ ಜೆಲ್ Oil free moistrizer ತುಂಬ ಚೆನ್ನಾಗಿದೆ, non sticky and fresh feel ಕೊಡುತ್ತೆ ನಿಮಗೆ. ಆ್ಯಂಡ್ ಹೈಡ್ರೇಟೆಡ್ ಗ್ಲೋ, ಈಗ ನಮಗೆ ಈವನ್ oily skin ಅನ್ನೋರ್ಗು it need some hydration. So ಹಾಗಾಗಿ ಆದಷ್ಟು ವಾಟರ್ ಬೇಸ್ ಆ್ಯಂಡ್ ಈ ರೀತಿ ಜೆಲ್ ಬೇಸಲ್ಲಿ ನೀವು ಯೂಸ್ ಮಾಡಿ. ಸೊ ಇದನ್ನು ನಾನು ತೋರಿಸ್ತೀನಿ. ಇದು ತುಂಬ ಚೆನ್ನಾಗಿದೆ, my most favourite ಅಂತ ಹೇಳ್ಬೋದು. ಈ ರೀತಿ ವಾಟರ್ ಬೇಸಲ್ಲಿರುತ್ತೆ, ಆಯಿಲ್ ಫ್ರೀ ಇರುತ್ತೆ. ನೀವು oily skin ಇರೋರು ಆದಷ್ಟು ಆಯಿಲ್ ಫ್ರೀ, ಆದಷ್ಟು ಅಂತಲ್ಲ, ಮಸ್ಟ್ ಆ್ಯಂಡ್ ಶುಡ್ಡಾಗಿ ಆಯಿಲ್ ಫ್ರೀ ಇರೋಂಥ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡಬೇಕು. ಇದು ತುಂಬ ಚೆನ್ನಾಗಿದೆ, ನೀವು ಇದನ್ನು ಯೂಸ್ ಮಾಡ್ಬೋದು. ಇದು ಚಿಕ್ಕದು ಬರುತ್ತೆ, ನಾನು ಪ್ರೊಫೆಷನ್ಗೆ ಇನ್ಕ್ಲೂಡ್ ಆಗುತ್ತೆ ಅಂತ ದೊಡ್ಡ ಬಾಟಲ್ ತೊಗೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿದೆ, ನೀವು ಪಾಂಡ್ಸ್ ಅವ್ರದ್ದು ಯೂಸ್ ಮಾಡ್ಬೋದು. ಅರೌಂಡ್ ಫಿಫ್ಟಿ ರುಪೀಸ್ಗೆಲ್ಲನೂ ಚಿಕ್ಕದು ಸಿಗುತ್ತೆ, ನೀವು ಟ್ರೈ ಮಾಡಿ. ನಾನು ಬಂದುಬಿಟ್ಟು ಇಲ್ಲಿ ದೊಡ್ಡದನ್ನು ಯೂಸ್ ಮಾಡ್ತಿದ್ದೀನಿ. ಸೊ then next ಬಂದುಬಿಟ್ಟು ಕ್ಲೆನ್ಸಿಂಗ್ ಆಯಿತು, ಟೋನಿಂಗ್ ಆಯಿತು, ಮತ್ತು ಮಾಯ್ಶ್ಚರೈಸಿಂಗ್ ಆಯಿತು. ಫೋರ್ತ್ ಸ್ಟೆಪ್ ಬಂದುಬಿಟ್ಟು sunscreen, ಸನ್ ಪ್ರೊಟೆಕ್ಷನ್ ತುಂಬಾ ಮುಖ್ಯ. ಸೊ ನಾನು ಪರ್ಟಿಕ್ಯುಲರ್ಲಿ ಮುಂಚೆಯಿಂದ ಯೂಸ್ ಮಾಡ್ತಿರೋಂಥದ್ದು ಬಂದುಬಿಟ್ಟು ನ್ಯೂಟ್ರಿಜಿನಾ ಅವ್ರದ್ದು ultra sheer dry touch sunblock. ಇದು S P F fifty plus plus ಇದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಬಂದುಬಿಟ್ಟು ಅಲ್ಟ್ರಾ ಲೈಟ್ ಕ್ಲೀನ್ ಫೀಲ್ ಕೊಡುತ್ತೆ ಆ್ಯಂಡ್ ವಾಟರ್ ರೆಸಿಸ್ಟೆಂಟ್ ಕೂಡ ತುಂಬ ಚೆನ್ನಾಗಿದೆ. ಇದನ್ನು ನಾನು ಮುಂಚೆಯಿಂದನೂ ಯೂಸ್ ಮಾಡ್ತಿರೋವಂಥದ್ದು. ಬಟ್ ಇನ್ನೊಂದು ಪ್ರಾಡಕ್ಟನ್ನ ನಾನು ಇವಾಗ ತೊಗೊಂಡಿದ್ದೀನಿ, ಬಟ್ ಯೂಸ್ ಮಾಡಿಲ್ಲ. ಇದು ಮಾಮಾ ಅರ್ಥದ್ದು rice water dewy sunscreen and ಇದು ಬಂದುಬಿಟ್ಟು with rice water and niacinamide. ಇದೂ ಅಷ್ಟೇ S P F fifty plus plus ಇದೆ. ನಂಗೆ ಮಾಮಾಅರ್ತ್ ಪ್ರಾಡಕ್ಟ್ಸ್ಗಳು ಸ್ವಲ್ಪ ಇಷ್ಟ ಆಗುತ್ತೆ ತುಂಬಾ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಅದು. ಸೊ ಹಾಗಾಗಿ ತರಿಸ್ಕೊಂಡಿದ್ದೀನಿ, ಇನ್ನೂ ಯೂಸ್ ಮಾಡಿಲ್ಲ, ನೋಡೋಣ. ಆ sunscreen ಖಾಲಿ ಆದಮೇಲೆ ಇದನ್ನು ಯೂಸ್ ಮಾಡಬೇಕಂತಿದ್ದೀನಿ. ತುಂಬ ಚೆನ್ನಾಗಿದೆ. ಆ್ಯಂಡ್ ನೀವು ತಿಳ್ಕೊಳ್ಳಿ, ನಿಯಾ ನಿಮ್ಮ ಒಂದು sunscreen ಲ್ಲಿ niacinamide ಮತ್ತು S P F fifty plus plus ಇದ್ದರೆ ತುಂಬ ಒಂದು ನಿಮ್ಮ ಸ್ಕಿನ್ ಹೆಲ್ತಿಯಾಗಿರುತ್ತೆ. ಇದೂ ಅಷ್ಟೇ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ it smells absolutely ಸಕ್ಕತ್ತಾಗಿದೆ. ನನಗಂತೂ ನನ್ನ ಫಸ್ಟ್ ಟೈಮ್ ತೊಗೊಂಡು ಓಪನ್ ಮಾಡಿ ನೋಡಿದಾಗ ಯೂಸ್ ಮಾಡೋದಕ್ಕೆ ಸ್ಮೆಲ್ಲೇ ಕಾರಣ, ತುಂಬ ಚೆನ್ನಾಗಿದೆ. ಆ್ಯಂಡ್ I love it, ತುಂಬ ಚೆನ್ನಾಗಿದೆ. ಇದನ್ನು ಬೇಕಾದರೆ ನೀವು ಯೂಸ್ ಮಾಡ್ಬೋದು ಮಾಮಾಅರ್ತ್. ಯಾಕೆಂದರೆ ನಾನು ಏನಕ್ಕೆ ಅಂದರೆ ನ್ಯೂಟ್ರೋಜಿನಾ is best ಫಸ್ಟಿಂದನೂ ಬ್ರ್ಯಾಂಡ್ ವೈಸ್ ಆಗಿರ್ಬೋದು, ಇದ್ರ ಫಂಕ್ಷನ್ ಆಗಿರ್ಬೋದು, ವರ್ಕ್ ಆಗುವಂಥದ್ದು oily skin ಅವ್ರಿಗೆ ಸಕ್ಕತ್ತಾಗಿದೆ. ಬಟ್ ನನಗೆ ಇದೂ ಅಷ್ಟೇ ಮೋಸ್ಟ್ ಫೇವ್ರೇಟ್ ಆಯಿತು ಇತ್ತೀಚೆಗೆ. ಸೊ ಹಾಗಾಗಿ ಎರಡರದನ್ನು ಇರಲಿ ಅಂತ ನಾನು ನಿಮಗೆ ಸಜೆಸ್ಟ್ ಮಾಡ್ತಾಯಿದ್ದೀನಿ. ಸೊ sunscreen ಆಯಿತು. ಇಷ್ಟನ್ನು ನೀವು ಫಾಲೋ ಮಾಡಿದ್ರೆ ನಿಮ್ಮ ಒಂದು oily skin care ರೊಟೀನಲ್ಲಿ ನಿಮ್ಮ ಸ್ಕಿನ್ ಸಾರಿ ಏನೇನೋ ಮರ್ತೇ ಹೋಗ್ಬಿಡುತ್ತೆ. ಸೊ ನಿಮ್ಮ ಒಂದು ಸ್ಕಿನ್ ಕೇರ್ ರುಟೀನಲ್ಲಿ ಫಾಲೋ ಮಾಡಿದ್ರೆ oily skin type ಇರೋರು ಸ್ಕಿನ್ ಹೆಲ್ತಿಯಾಗಿರುತ್ತೆ ಆ್ಯಂಡ್ ಒಂದು ಹೈಡ್ರೇಷನ್ ಆಗಿರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ಯಾವುದೇ ರೀತಿ ಬ್ರೇಕ್ಔಟ್ಸ್ ಆಗೋಲ್ಲ, ಪಿಂಪಲ್ಸ್ ಬರುವಂಥದ್ದು, ಆ್ಯಕ್ನಿ ಆಗುವಂಥದ್ದು ಅಥವಾ.
ಎಕ್ಸೆಸ್ ಆಯಿಲ್ ಪ್ರೊಡಕ್ಷನ್ ಆಗುವಂಥದ್ದು, ಡರ್ಟ್ ಇರುವಂಥದ್ದು ಎಲ್ಲನೂ ಹೋಗುತ್ತೆ. So and then last tip ಬಂದುಬಿಟ್ಟು ನಾನು ಹೇಳ್ತೀನಿ ಒಂದು ಶೀಟ್ ಮಾಸ್ಕ್ ಬಗ್ಗೆ ಅಂತ ಹೇಳಿದ್ದೆ. ನಾನು ಪರ್ಟಿಕ್ಯುಲರ್ಲಿ ಯೂಸ್ ಮಾಡಿ ನೋಡಿದ್ದೀನಿ. ಸೊ ಹೈಲಿ ರೆಕಮೆಂಡ್ ಮಾಡ್ತೀನಿ. ಇದೂ ಅಷ್ಟೇ ಬಂದುಬಿಟ್ಟು ಮಾಮಾ ಅರ್ತ್ ಅವ್ರದ್ದು ಬ್ರ್ಯಾಂಡ್, ನಂಗೆ ಸಖತ್ ಇಷ್ಟ, ತುಂಬ ಚೆನ್ನಾಗಿದೆ ಗಾಯ್ಸ್, ನಿಜವಾಗ್ಲೂ ನೀವು ಯೂಸ್ ಮಾಡಿ ನೋಡಿ. ಇದು ಬಂದುಬಿಟ್ಟು ಮಾಮಾ ಅರ್ತ್ ಅವ್ರದ್ದು hyaluronic acid bamboo sheet mask ಅಂತ, ವಿತ್ ಹೈಲುರಾನಿಕ್ ಆ್ಯಸಿಡ್ ಇದೆ ಆ್ಯಂಡ್ ರೋಸಿಪ್ ಆಯಿಲ್ ಇದೆ. ಇದು ಮೇಯ್ನಾಗಿ ಸಾಫ್ಟ್ ಮಾಡುತ್ತೆ ಸ್ಕಿನ್ನ. ಆ್ಯಂಡ್ ಇದು ಬಂದುಬಿಟ್ಟು ಡರ್ಮಾಟಾಲಜಿಕಲಿ ಟೆಸ್ಟೆಡ್ ಮತ್ತು ಎಲ್ಲ ಸ್ಕಿನ್ ಟೈಪ್ಗೂ ಮ್ಯಾಚ್ ಆಗುತ್ತೆ. ಆ್ಯಂಡ್ then ಇದು ಪ್ಯಾರಾಬಿನ್ ಮತ್ತು ಸಿಲಿಕಾನ್ ಫ್ರೀ, ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಸ್ಟೆಪ್ಸ್ ಕೊಟ್ಟಿದ್ದಾರೆ ಯಾವ ರೀತಿ ಎಲ್ಲ ಯೂಸ್ ಮಾಡಬೇಕು ಅಂತ. ನಿಜವಾಗ್ಲೂ ಇದನ್ನು ಅಷ್ಟೇ ಕ್ರುಯಲ್ಟಿ ಫ್ರೀ, ಪೆಟಾ ವೆರಿಫೈಡ್ ಇದೆ. ತುಂಬ ಚೆನ್ನಾಗಿದೆ. ನಿಮ್ಮ ಒಂದು ಸ್ಕಿನ್ಗೆ ಹೈಡ್ರೇಷನ್ ಕೊಡುತ್ತೆ. ಆ್ಯಂಡ್ ಫೈನ್ ಲೈನ್ಸ್ ಇದ್ದರೆ ಒಬ್ಬರಿಗೆ ಇರುತ್ತೆ, ಗೊತ್ತಿರುತ್ತಲ್ವ ನಿಮಗೆ, ಅದನ್ನು ರೆಡ್ಯೂಸ್ ಮಾಡುತ್ತೆ. ಮತ್ತು ಓಪನ್ ಪೋರ್ಸ್ ಅಪಿಯರ್ ಆಗುವಂಥದ್ದು, ಒಬ್ಬೊಬ್ಬರಿಗೆ ತೂತು ತೂತು ಈ ಪೋರ್ಸ್ಗಳೆಲ್ಲ ಎತ್ತು ಕಾಣುತ್ತೆ, ಆ ರೀತಿ ಇದನ್ನು ಇದು ರೆಡ್ಯೂಸ್ ಮಾಡುತ್ತೆ. ಇದು one sheet mask is equal to nine days of serum hydration ಅಂತ. ಇದು ಒಂದು ಸೆರಮ್ ಇರುತ್ತೆ ಈ ಒಂದು ಫೇಸ್ ಶೀಟ್ ಮಾಸ್ಕಲ್ಲಿ. ಸೊ ಆ ಒಂದು ಫೇಸ್ ಸೆರಮ್ ಬಂದುಬಿಟ್ಟು ನಿಮಗೆ ಒಂದು ನೈನ್ ಡೇಸ್ ತನಕನೂ ತುಂಬ ಚೆನ್ನಾಗಿ ಹೈಡ್ರೇಷನ್ ಕೊಡುತ್ತೆ. ಸೊ ಹಾಗಾಗಿ ಇದನ್ನು ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ಇದು ಒಂದು ಎಕ್ಸ್ಟ್ರಾ ಟಿಪ್ಸ್ ಅಂತಲೇ ಹೇಳ್ಬೋದು. ಯಾರೆಲ್ಲ ಯೂಸ್ ಮಾಡಿಲ್ಲ, ಒಂದು ಬೆಸ್ಟ್ ಫೇಸ್ ಮಾಸ್ಕ್ ಶೀಟನ್ನ ಯೂಸ್ ಮಾಡಬೇಕು ಅಂತಿರೋರು ಇದನ್ನು ಒಂದು ಸಲ ಟ್ರೈ ಮಾಡಿ, ನೀವು ನಿಜವಾಗ್ಲೂ ಮತ್ತೆ ಮತ್ತೆ ಯೂಸ್ ಮಾಡ್ತೀರಾ. ಸೊ ಇದು ಸ್ವಲ್ಪ ಹೈ ಎಂಡ್ ಇದೆ. ಇದು ಟ್ವೆಂಟಿ ಫೈವ್ ಗ್ರಾಮ್ ಬರುತ್ತೆ, one forty nine rupees. But ಇದ್ರದ್ದು ನೈನ್ ಡೇಸ್ ತನಕನೂ ಈಗ ನಾವೊಂದು ಸ್ಕಿನ್ ಕೇರ್ ರೂಟೀನ್ಗೆ ಎಷ್ಟೋ ಖರ್ಚು ಮಾಡ್ತೀವಿ, ಇದು ನೈನ್ ಡೇಸ್ ತನಕ ವರ್ಕ್ ಆಗುತ್ತೆ. ಒಂದೇ ಒಂದಕ್ಕೆ ಒನ್ ಫಾರ್ಟಿ ನೈನ್ ರುಪೀಸ್ ಕೊಟ್ಟು ತೊಗೊಂಡ್ರೆ. ಸೊ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಮಾಮಾ ಅರ್ತ್ ಅವರು ತುಂಬ ಚೆನ್ನಾಗಿದೆ, ಯೂಸ್ ಮಾಡಿ ನೋಡಿ ಅಂತ ಹೇಳ್ತಾ ಹೋಪ್ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗಾದ್ರೂ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಕಾಮೆಂಟಲ್ಲಿ ನನಗೆ ಕಾಮೆಂಟ್ ಮಾಡಿ ಕೇಳಿ. ಇನ್ ಕೇಸ್ ನಂಗೆ ಆದಷ್ಟು ನನಗೆ ಏನು ಗೊತ್ತು ನಾನು ಅದನ್ನು ನಿಮಗೆ ವಿಷಯನ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ lots of love, thank you so much. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾರಿಗಾದರೂ ಏನೇ ಒಂದು ಡೌಟ್ಸ್ ಇದ್ರೂ ಕನ್ಫ್ಯೂಷನ್ ಇದ್ರೂ ನಂಗೆ ಕಾಮೆಂಟಲ್ಲಿ ಹಾಕಿ, ನಾನು ಖಂಡಿತವಾಗ್ಲೂ ನಿಮಗೆ ರಿಪ್ಲೈ ಮಾಡ್ತೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತಾ ಹೋಗೋಣ. ಅಲ್ಲಿ ತನಕ ಎಲ್ರಿಗೂ lots of love, thank you so much, take care, bye.